ನಮಸ್ಕಾರ. ಇವತ್ತಿಂದು ಕೈಚಳಕ ಇಸ್ಪೀಟ್ ಆಡುವ. ಇಸ್ಪೀಟ್ ಆಡುವ ಅಂದರೆ ದುಡ್ಡು ಹಾಕಿ ಆಡ್ತಾ, ಖಾಲಿ ಆಟನೂ ಆಡ್ತಾ, ಟೈಮ್ ಪಾಸಿಗೆ ಇಸ್ಪೀಟ್ ಆಡೋದು ಬಹುತೇಕ ನಮ್ಮಲ್ಲೆಲ್ಲ ಸರ್ವವ್ಯಾಪಿ, ಎಲ್ಲ ಕಡೆನೂ ಆಡವಿದ್ದ. ಅಂತಾರಾಜ್ಯದ ಮಟ್ಟ ಬಿಟ್ಟು ಅಂತಾರಾಷ್ಟ್ರ ಮಟ್ಟದವರೆಗೂ ಇಸ್ಪೀಟ್ ಆಟ ನಡೀತಾ ಇತ್ತು. ವಿಶೇಷ ಮದುವೆ ಮುಂಜಿ ಕಾರ್ಯಕರ್ತ ಆಗ್ಬಿಟ್ಟಂತೂ ಆ ಸಿಸ್ಟಮ್ ಇದ್ದೇ ಇರುತ್ತೆ, ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ. ಅದು ಕೆಲವು ಅದನ್ನು ದುಡ್ಡು ಮಾಡುವ, ದುಡ್ಡು ಕಳೆಯುವವರು ಅದನ್ನು ಚಟದಲ್ಲೂ ಅಭ್ಯಾಸ ಇಸ್ಪೀಟ್ ಆಡೋವು ಇದ್ದ. ಅದು ಪೊಲೀಸರು ಭಾಷೆಯಲ್ಲಿ ಹೇಳಕ್ಕಾರೆ ಅವಕ್ಕೆ ಎಲೆ ಮಾನವರು ಅಂತ ಹೇಳ್ತಾ. ಏನೂ ಇರಲಿ, ಈಗ ಇಸ್ಪೀಟ್ ಆಡೋಕ್ಕೂ ಒಂದು ಮನಸ್ಸಿಗೆ ಸಮಾಧಾನ ಪಂಗೆ ಅಥವಾ ಅವಕ್ಕೂ ಅದರ ಕಲೆ ಕಲ್ಕಮ್ಮಂಗೆ ಕೈ ಚಳಕ ನೋಡ್ಕೊಂಬಂತ ಒಂದು ಅವಕಾಶ ಕೊಡೋಣ ಹೇಳಿ ಏನೋ ತಿಳಿದ ಮಟ್ಟಿಗೆ ಒಂದು ಕೈ ಚಳಕ ತೋರಿಸ್ತಾ ಇದ್ದೆ. ನಿಂಗೆ ಅದು ನೋಡಿ ಖುಷಿ ಆದರೆ ಖುಷಿ ಪಡಿ, ಖುಷಿ ಹಂಚ್ಕೊಳ್ಳಿ. ಒಂದ್ಸಲ ಒಂದು ಸಂಬಂಧಿಕರ ಬಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಇತ್ತು. ನೆಂಟರಿಷ್ಟೆಲ್ಲ ಬರ್ತಾ, ನನಗೂ ಮುದ್ದಾಂಬರು ಏನೋ ಒಳಗೆ ಸಂಬಂಧಿಕ ಇತ್ತು, ಕರೆದಿದ್ದ, ಹೋಗಿದ್ದೆ. ಅವಾಗಲ್ಲಿ ಮಧ್ಯಾಹ್ನ ಮೇಲೆ ಊಟ ಆದಮೇಲೆ ಮೆತ್ತಿಗೆಲ್ಲ ಕಂಬಳಿ ಹಾಕಿದ್ರು. ಎಲ್ಲ ಮೆತ್ತಿ ಹೋಗ್ರು, ಮೆತ್ತಿ ಹೋಗ್ರು ಅಂತಂದ. ನನ್ನ ಹತ್ರ ಬೇಕಾದ್ರೆ ನಿಂಗೆ ಮೆತ್ತಿ ಹೋಗೋ, ಅಲ್ಲಿ ಆರಾಮ ಮಾಡು, ಅಲ್ಲಿ ಕಂಬಳಿ ಹಾಕಿದ್ದಿದ್ದು ಹೇಗೆ ಅಂತೇಳಂದ. ನಾನು ಹ್ಞೂ ಆಯ್ತಪ್ಪ ಅಂತಂದು ಮೆತ್ತಿ ಹೋದ್ವಿ. ಮೆತ್ತಿ ಹೋಗೋ ತನಕ ಅಲ್ಲಿ ಎಲೆ ಮಾನವರು ಎಲ್ಲ ಸುತ್ತೂ ಕೂತ್ಕೊಂಡು ಇಸ್ಪೀಟ್ ಆಡ್ತಾ ಇದ್ದ, ರಮ್ಮಿ ಆಟ ಆಡ್ತಾ ಇದ್ದ. ಅವಾಗ ನಾನು ಬಂದ ಕೂಡಲೇ, "ಹಾಂ, ಗಜಾನನ ಬಂದ, ಗಜಾನನ ಬಂದ, ಗಜಾನನ ಬಾಬಾ ಇಸ್ಪೀಟನ್ನು ಕೈ ಚಳಕಲ್ಲ ಸುಮಾರು ನಮೂನಿ ಮಾಡ್ತಾ ಇದ್ದ ಮಾರಾಯ, ಮೊನ್ನೆ ಒಂದು ಜಾದು ಮಾಡ್ದ ಮಾರಾಯ, ತೆಗೆದಂಗೂ ಅವು ಒಂದು ಅಷ್ಟು ತೋರಿಸ್ದ, ಎಲ್ಲ ಜಾತಿ ಎಲೆ ಇದ್ವು. ಕಡೆಗೆ ಒಂದು ಸಲ ಒಂದು ಕಾಳ 10 ಮಾಡಿ ತೋರಿಸ್ದ ಅದೇ ಪಟ್ಟಿನಲ್ಲಿ. ಕಡೆಗೆ ಮತ್ತೆ ನಾನು ಬೇರೆ ಒಂದು ಎಲೆ ತಕ್ಕೊಂಡು ತೋರಿಸ್ದ, ಅದು ಇಸ್ಪೀಟ್ 8, ಅಷ್ಟು ಇಸ್ಪೀಟ್ 8 ಮಾಡಿ ತೋರಿಸ್ದ ಮಾರಾಯ. ಈ ಒಂದು ಕೈ ಚಳಕ ಮೊನ್ನೆ ಯೂಟ್ಯೂಬ್ನಾಗ ನೋಡ್ದೆ ಮಾರಾಯ, ಭಾರಿ ಅದ್ಭುತ ಆಗಿದ್ದು, ಭಾರಿ ಮಜಾ ಕಾಣ್ತು ಮಾರಾಯ ಅಂತಂದ ಅವನು. ಹೌದು ನಂಗಾರೆ, ಅಷ್ಟೆಲ್ಲ ಕೈ ಚಳಕ ಮಾಡ್ತಾನ ನೋಡೋಣ ನಂಗಾರೆ, ಗಜಾನನ ಬಾಬಾ ಬಾರ ಇಲ್ಲಿ ಕೂತ್ಕೊಳ್ಳ ಅಂತಂದ. ಹಂಗೆ ಕೂತ್ಕೊಂಡೆ. ಅವು ಪಟ್ಟು ಎಲ್ಲ ರಮ್ಮಿ ಹಚ್ಕೊಂಡು ಕೈ ಹಿಡ್ಕೊಂಡು ಹಿಂಗೆ ಡಿಪ್ಪೋಳು ಹಿಂಗೆ ಇಟ್ಕೊತ ಪಟ್ಟ. ಹಾಂ, ಹಿಂಗೆ ಇಟ್ಕೊಂಡಿದ್ದ ನೋಡಿದೆ ನಾನು. ಅವಾಗ ಈಗೊಂದು ಜೋಕರ್ ತೆಕ್ಕೊಡು ಅಂದ ಅವನು. ಆಯ್ತು ಹಂಗಾರೆ, ಮತ್ತಷ್ಟು ಜೋಕರ ಇದ್ದ, ಮತ್ತೆ ನೋಡೋಣ ಆಯ್ತು ತೋರಿಸ್ಬಿಡೋಣ ಅವಕ್ಕೆ. ಗಜಾನನ ಬಾಬಾ ಪೂರ ಜೋಕರ ತನ್ನಾರ್ ಬರ ಹಿಂಗೆ ತಳ್ಕೊಬಿಡು ಅಂತೇಳಿ ಅವಕ್ಕೆಲ್ಲ ತೋರಿಸ್ತಿ ಪಟ್ಟ. ಹಾಂ.
ಎಲ್ಲ
ಎಲ್ಲ ಎತ್ತು ಇದ್ದು. ಒಪ್ಕೊಂಡ. ಆಯ್ತು ಹಂಗಾರೆ ನೋಡೋಣ, ಪ್ರಯತ್ನ ಮಾಡ್ತೀನಿ. ನಿಂಗೆ ನಸೀಬ್ ಚಲೋ ಇದ್ದರೆ ಜೋಕರೇ ಬಂತು. ಒಮ್ಮೆ ನಿನ್ನ ನಸೀಬ್ ಫೋಟೋ ಇದ್ದರೆ ಬೇರೆನೂ ಬಂದ್ಬಿಡ್ಲಕ್ಕು, ಬೇಜಾರು ಮಾಡ್ಕೊಳ್ಳಿ, ಅದು ನಿಂಗೆ ನಸೀಬ್ ಹಾಕತ್ತಳಂದು. ಆಯ್ತು ಅಂದರೆ ಅಂತಂದ. ಹಂಗೆ ಜೋಕರ್ ತೆಕ್ಕೊಡು, ಒಂದು ಸೀರಿಯಲ್ಲಾರು ಆಯ್ತು ಮಾರಾಯ ಅಂತಂದ ಒಬ್ಬನು. ಹಾಂ, ಆಯ್ತು ಅಂದು.
ಅವನು ಜೋಕರ್ ತೆಕ್ಕೊಟ್ಟೆ. ಮತ್ತೊಬ್ಬ, ರೇ, ನಂಗೊಂದು ಜೋಕರ್ ತೆಕ್ಕೊಡೋಣ, ನನ್ನ ಫುಲ್ ತಪ್ಪು ಮರೆ, ಫುಲ್ ತಪ್ಪಕ್ಕೆ ಮರೆ, ಕಂಡಪಟ್ಟೆ ಹುಟ್ಟಿದ್ದು ಮರೆಯ ಹೇಗೆ ಅಂತೇಳಂದ. ಹೌದಾ ಹಂಗಂತಂದು ಹಿಂಗೆ ಬಟ್ಟೆ ನೋಡ್ಕೊಳ್ತಾನೆ. ಅವನಿಗೊಂದು ಜೋಕರ್ ತೆಕ್ಕೊಟ್ಟೆ. ಓ, ಇಬ್ಬರು ತೆಕ್ಕೊಟ್ಟೆ ಮರೆಯ, ಹೆಂಗ ತೆಕ್ಕೊಡ ಮರೆಯ, ಡ್ರಾಪ್ ಹಾಕೋ ಮಾಡಿದ್ದೆ ಮರೆಯ, ಭಾರಿ ಚಲೋ ಇತ್ತು ಇಲ್ಲ, ಒಂದು ಜೋಕರ್ ಇದ್ದರೆ ಆಡುವಂತ ಇಲ್ಲ ಮರೆಯ, ಇನ್ನು ಒಂದು ಜೋಕರ್ ತೆಕ್ಕೊಡಂಗಾರೆ ಅಂತಂದು. ಹಾಂ, ಆಯಿತು ಅಂತಂದು.
ಎಲ್ಲರಿಗೂ ಎಲ್ಲರಿಗೂ ಜೋಕರ್ ತೆಕ್ಕೊಡೋದೇ.
ಒಂದು ಜೋಕರ್ ತೆಕ್ಕೊಟ್ಟೆ. ಹಾಂ, ಎಂಟು ಜನ ಇದ್ದರು, ಹೆಂಗೆ ಬಂದು ಹೆಂಗೆ ಬಂದು ಹೇಳ್ಕೊಟ್ಟೆ ಅಲ್ಲವ. ಅರೆ, ನೀ ಆಟ ಮಾಡ್ತೀಯ, ಜೋಕರ್ ಕೊಟ್ಟರೆ ಸೀರಿಯಲ್ ಆಗ್ತದ, ಡ್ರಾಪ್ ಆಗ್ತದೆ. ಡ್ರಾಪ್ ಆಗದ್ರೆ ಸುಳ್ಳೇ ಬೇಡ, ತೆಗಿಸಬೇಡ, ಜೋಕರ್ ಹಾಳಾಯ್ತು, ಮತ್ತೊಂದಾರು ಕೊಡಬೇಕು. ಇಲ್ಲ, ನಿಂಗೆ ಎಲೆ ಕೊಟ್ಟರೆ, ಜೋಕರ್ ಕೊಟ್ಟರೆ ಹಾಡ್ತಾನೋ, ಜೋಕರ್ ಲಂಡನ್ ಆಯ್ತು ಅಂತಂದ. ಹಾಂ, ಹ್ಞೂ ಅಂತ ಕೊಟ್ಟೆ. ಹಿಂಗೆ ಹೇಳಿದಂಗೆ ಹೇಳಿದಂಗೆ 8-10 ಜನಕ್ಕೂ ಎಲ್ಲ ಜೋಕರ್ ತೆಗೆದು ತೆಗೆದು ಕೊಟ್ಟೆ. ಅರೆ, ಜೋಕರ್ ಇಪ್ಪದೇ ಒಟ್ಟು ಮೂರು ಪಟ್ಟಿದ್ದ ಒಂಬತ್ತು ಅಂಶ ಇತ್ತು. ಕೆನ್ಕಲ್ ನಾಲ್ಕಿದ್ದು, ಒಂದು ಕಲ್ ಎರಡಿದ್ದು, ಒಂದು ಕಲ್ ಮೂರಿದ್ದು ಹೇಳ್ತಾ. ಅಷ್ಟೆಲ್ಲ ಜೋಕರ್ ಎಲ್ಲಿ ಬಂತು? ಹ್ಯಾಂಗೆ ಮಾಡ್ದ? ಅದೇ ಕೈ ಚಳಕ ಹೇಳೋದು. ನೋಡಿ, ಯಾರು ಆಟ ಮಾಡ್ತೀವಿ ಮಾಡಿ, ನಿಂಗೊಂದು ಬೇಕನ ಅಂದೆ. ಹಾಂ, ಹೆಂಗೊಂದು ತಕ್ಕೊಡಾದ್ರೆ ನೋಡೋಣ, ನಾನು ಸುತ್ತಾಡ್ಬಿಡ್ತೀನಿ ಅಂದ. ಹ್ಞೂ ಅಂತ ಕೊಟ್ಟೆ. ಹಿಂಗೆ ತೆಗೆದು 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 ಹಾಕಿ ಆಡಿ ನೋಡಿ ಎಲ್ಲ ನೋಡ್ದೆ. ಇಲ್ಲ, ಎಷ್ಟು ತೆಗೆದು ಜೋಕರ್ ತೆಗಿತವ, ಬಾರಿ ಒಬ್ಬ ಕೈ ಚಳಕ. ಹೌದು.
ಎಲ್ಲರಿಗೂ ಎಲ್ಲರಿಗೂ ಒಂದೊಂದು ಜೋಕರ್ ತೆಕ್ಕೊಟ್ಟಂಗೆ ಆಟದಲ್ಲಿ ಯಾರಿಗೂ ಇದನ್ನ ಮಾಡ್ದಂಗೆ.
ಹಾಂ. ಇದೆ. ಇಡೀ ಪಟ್ಟು ಬೇಕಾ ಜೋಕರ್ ಮತ್ತೆ ತೆಕ್ಕೊಡ್ತಾನೋ. ಏ ಮಾರಾಯ, ಸಾಕೋ ಮಾರಾಯ, ನಿನ್ಗೆ ಈ ಕೈ ಚಳಕ ಭಾರಿ ಅದ್ಭುತ ಹೊಡ್ರ ಮಾರಾಯ. ಎಲ್ಲಿದ್ದ ಮಾರಾಯ ಅಷ್ಟು ಜೋಕರ್ ಈ ಪಟ್ಟಲ್ಲಿ? ನಿಂಗೆ ನೋಡಿದ್ರಲ್ಲ, ಇದು ನೋಡ, ಇದೆ. ಎಲ್ಲಿ ಜೋಕರ್ ಇದ್ದು?
ಜೋಕರ್ ಅದೇ.
ಹೌದು ಮಾರಾಯ, ನಮಸ್ಕಾರ ಅಂದವು. ಆದರೆ ಅಷ್ಟೇ ಮತ್ತೊಬ್ಬ ಎಂತ ಮಾಡ್ದ, ಜೋಕರ್ ತೆಕ್ಕೊಡ್ತಲ್ಲ ಹುಡುಗಿ, ಜೋಕರ್ ಅದು ಕಾಣ ಗೊತ್ತು ಮಲಗದೆಯ. ಹಂಗಾರೆ ಆ ಇಂಥದ್ದ ಎಲೆ ಜಗ್ಗಿದೆ, ಇಂಥದ್ದ ಎಲೆ ಬರ್ತೋಳಿ ಹಂಗೆ ಹೇಳ್ತೀಯ ಹಂಗೆ. ಆ ಜಗ್ಗಿಲ್ವ ಬಿಡುವ, ಹೆಗ್ಗವ ಜಗ್ಗವ ಆಲೋಚನೆ ಮಾಡ್ತಾ ಇರ್ತಿ. ಅದು ಇಂಥದ್ದ ಎಲೆ ಬಂದು ಗೊತ್ತಾಗೋ ಅದನ್ನು ಹೇಳೋ ಬರ್ತೋ ಕೇಳ್ದ. ನೋಡೋಣ, ಹೇಳೋಣ, ಪ್ರಯತ್ನ ಮಾಡ್ತೀಯ ಅಂದೆ. ಅಂದರೆ ನೀವು ಈ ಪಟ್ಟು ಬೇಡ, ಬೇರೆ ಮತ್ತೊಂದು ಪಟ್ಟು ಕೊಡ, ಕೊಡ್ತೀನಿ ನೋಡೋಣ, ಈ ಪಟ್ಟನ್ನು ಹೇಳಿ ನೋಡೋಣ ಅಂತಂದು. ಆಯ್ತಪ್ಪ ಅಂತಂದೆ. ಒಂದು ಬೇರೆ ಯಾವ್ದಾದ್ರು ಪಟ್ಟು ಕೊಡು. ಹಾಂ, ಯಾವ್ದಾದ್ರು ಕೊಡು. ಹಾಂ, ಅದು, ಹಾಂ, ಅದು, ಹಾಂ, ಹಾಂ.
ಈ ಪಟ್ಟಲ್ಲಿ ಮತ್ತೆ ಚಲೋ ಜಾದು ಮಾಡ್ತಾ.
ಹಾಂ.
ಮುಂದಿನ ವಾರ ಮಾಡೋಣ. ಹಾಂ.